ಅಪ್ಪಿ ತಪ್ಪಿ ಟ್ರೋಲರ್ಸ್ ಕಣ್ಣಿಗಂತ್ರು ಬೀಳಬಾರ್ದು ನೋಡ್ರಿ. ಪಾಪಿ ಪಾಕಿಸ್ತಾನದ ಪರಿಸ್ಥಿತಿ ಟ್ರೋಲರ್ ಕೈಯಾಗ ಸಿಕ್ಕ ಬಿಕಾರಿ ಪಾಕಿಸ್ತಾನ ಆಗ್ಬಿಟ್ಟೈತಿ. ಟ್ರೋಲರ್ಸು ಬ್ಯಾರೇದೊಂದು ಜಗತ್ತಿನಾಗ ಬಾಳಾಕತ್ತಾರ ನೋಡ್ರಿ. ಆಪರೇಷನ್ ಸಿಂಧೂರ ಟ್ರೋಲರ್ಸ್ ಕಣ್ಣಿಗೆ ಹೆಂಗ ಕಾಣ್ತೈತಿ ಗೊತ್ತೇನ್ರಿ? ಕತ್ತಿ ಮ್ಯಾಲ ಪಾಕಿಸ್ತಾನ ಯುದ್ಧ ಮಾಡಾಕ್ ಬರಾಕತ್ತೈತಿ. ಪಾಕಿಸ್ತಾನ ಪ್ರಧಾನಿಗೆ ಟೆನ್ಷನ್ ಆಗೈತಿ, ಈಗ ಮಾತಾಡಕ ಮಾತು ಬರುವಲ್ಲು. ಈ ಟ್ರೋಲರ್ಗಳ ಜಾದೂ ನೋಡಿದ್ರ ನಕ್ ನಕ್ ಹೊಟ್ಟಿ ನುಸ್ತೈತಿ.
अभी बहुत दिक्कत हो रहा है, दिक्कत से गुजरना पड़ रहा है, एक तो टेंशन है।
एक काम करता हूँ, सो जाता हूँ, जो होगा सुबह देखा जाएगा।
ನಮಸ್ಕಾರ ರೀ. ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಭಾರತ ಪ್ರತೀಕಾರ ಯಾವಾಗ ತೀರಿಸ್ಕೊಂತೈತಿ, ಪಾಕಿಸ್ತಾನ ಹೆಡೆಮುರಿ ಯಾವಾಗ ಕಟ್ತೈತಿ ಅಂತ ಇಡೀ ಭಾರತನ ಕಾಯಕತ್ತಿತ್ತು. ಹೆಂಗೋ ನಿನ್ನೆ ರಾತ್ರಿ ಬರೋಬ್ಬರಿ ಪ್ರತೀಕಾರ ತೀರಿಸ್ಕೊಂಡಾರ. ಭಾರತೀಯರು ಎಲ್ಲರಿಗೂ ವಿಜಯೋತ್ಸವ ಮತ್ತು ಹೆಮ್ಮೆ ಪಡೋ ಹಂಗ ಮಾಡ್ಯಾರ. ಹೋದ್ ಸಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ಕ ಕಾಂಗ್ರೆಸ್ ಅವರು ಯಾವಾಗ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಫೋಟೋ ತೋರಿಸ್ರಿ, ವಿಡಿಯೋ ತೋರಿಸ್ರಿ ಅಂತ ಹೇಳಿದ್ರು. ಆದ್ರೆ ಈ ಸಲ ಪಾಕಿಸ್ತಾನದಿಂದನ ವಿಡಿಯೋಸು ಹರಿದು ಬರಾಕತ್ತಾವ. ಒಂದ್ ರೀತಿ ಮಹಾಪೂರನ ಹರಿದು ಬರಾಕತ್ತೈತಿ. ಅಲ್ಲಿ ಈ ದಾಳಿ ಮಾಡಿದ್ರು, ಅಲ್ಲಿ ಮಸೀದಿ ಧ್ವಂಸ ಮಾಡಿದ್ರು, ಅಷ್ಟು ಮಂದಿ ಸತ್ರು, ಇಷ್ಟು ಮಂದಿ ಸತ್ರು, ಅಲ್ಲಿ ಬಾಂಬ್ ಇಷ್ಟೊತ್ತಿಗೆ ಬಿತ್ತು, ಪಟಾಕಿ ಸಿಡ್ದಂಗೆ ಸಿಡಿತು, ಬ್ಲಾಸ್ಟ್ ಆಯ್ತು, ಅದೆಲ್ಲ ವಿಡಿಯೋಸು ಸರಣಿ ಸರಣಿ ಬರಾಕತ್ತಾವ. ಸೊ ಹಿಂಗಾಗಿ ಈ ಸಲ ಸೇನೆಗೆ ವಿಡಿಯೋ ಆಯ್ತು, ಸಾಕ್ಷ್ಯ ಆಯ್ತು ತೋರಿಸೋ ಅವಶ್ಯಕತೆ ಇಲ್ಲ. ಆಪರೇಷನ್ ಸಿಂಧೂರ ಬರೋಬ್ಬರಿ ಪಾಕಿಸ್ತಾನದವ್ರಿಗೆ ನೀರು ಕುಡ್ಸೈತಿ. ಈ ವಿಜಯೋತ್ಸವ ಆಚರಣೆ ಸಂದರ್ಭದಾಗನ ಎಲ್ಲರೂ ವಿಜಯೋತ್ಸವ ಅಂದ್ರೆ ಸಂಭ್ರಮನ ಒಂದೇ ರೀತಿ ಆಚರಣೆ ಮಾಡಂಗಿಲ್ಲ. ಕೆಲವೊಬ್ರು ನಗ್ತಾರ, ಕೆಲವೊಬ್ರು ಹೆಮ್ಮೆ ಪಡ್ತಾರ, ಇನ್ನು ಕೆಲವೊಬ್ರು ಗರ್ವ ಪಡ್ತಾರ, ಆಯ್ತು ಬಿಡಪ್ಪ ಅಂತ. ಆದ್ರೆ ಈ ಟ್ರೋಲರ್ಸ್ ಇರ್ತಾರ ನೋಡ್ರಿ, ಅವ್ರದ್ದು ಒಂದು ಬ್ಯಾರೆ ದುನಿಯಾನ ಇರ್ತೈತಿ. ಪಾಪಿ ಪಾಕಿಸ್ತಾನಕ್ಕ ಹೆಂಗೆಲ್ಲ ಟ್ರೋಲ್ ಮಾಡಿ ನಕ್ಕು ಖುಷಿ ಪಟ್ಟಾರಂತ ಇವತ್ತು ನಾ ನಿಮಗ್ ತೋರಿಸ್ತನು. ಒಂದು ಮೂವಿ ಸೀನ್ ಐತ್ರಿ. ರಾತ್ರಿ ಮಕ್ಕೊಳ್ಳೋನು ಮುಂಜಾನೆ ಏನಾಕೈತೋ ನೋಡೋನು ಅಂತ ಕಾಮಿಡಿಯನ್ನ ಕಾಮಿಡಿ ಮಾಡಿ ಮಕ್ಕೋತಾನ. ಅದನ್ನ ಪಾಕಿಸ್ತಾನದ ಪ್ರಧಾನಿ ಇವತ್ತು ರಾತ್ರಿ ಮಕ್ಕೊಳ್ಳೋನು ಮುಂಜಾನೆ ಎದ್ದು ಮೀಟಿಂಗ್ ಮಾಡೋನು ಅನ್ಕೊಂಡು ಮಕ್ಕೊಂಡನ, ಕಣ್ಣ ಬಿಡುಗುಡ್ದ ಅವನ ಅರ್ಧ ಪಾಕಿಸ್ತಾನ ಧ್ವಂಸ ಆಗೈತಿ ಅನ್ನೋ ರೀತಿ ತೋರ್ಸ್ಯಾರ. ಅದನ್ನೊಂದ್ಸಲ ನೀವು ನೋಡ್ಕೊಂಬರ್ರಿ, ನಕ್ ನಕ್ ಸಾಕಾಕೈತಿ ನಿಮಗ.
इतनी रात को कर भी क्या सकता हूँ, एक काम करता हूँ, सो जाता हूँ, जो होगा सुबह देखा जाएगा। गुड नाइट बाका बॉय।
बागा।
ಇನ್ನೊಂದು ಟ್ರೋಲ್ ನೋಡ್ರಿ, ಪ್ರಕಾಶ್ ರಾಜ್ ಅವ್ರದ್ದು ಪಿಕ್ಚರ್ ಸೀನ್ ಐತಿ. ಪ್ರಕಾಶ್ ರಾಜ್ ಅವ್ರು ಯಾವುದೋ ಪಿಕ್ಚರ್ನಾಗ ವಿಲನ್ ಆಗಿದ್ದ ಸೀನ್ ಐತದು. ಅದ್ರಾಗ ಪ್ರಕಾಶ್ ರಾಜ್ ಅವ್ರು ಏನೋ ಹೇಳಾಕತ್ತಾರ, ಆದ್ರೆ ಇಲ್ಲಿ ಏನು ಬರ್ದಾರ ಗೊತ್ತೇನ್ರಿ? ನಾಳೆ ಮಾಕ್ ಡ್ರಿಲ್ ಮಾಡ್ತೀನಿ ಅಂತ ಹೇಳಿ ಯುದ್ಧ ಮಾಡ್ತೀರಿ, ರಾತ್ರೋ ರಾತ್ರಿ ಚೀಟಿಂಗ್ ಕರ್ತಾ ಹೇತು, ನೀವು ಚೀಟಿಂಗ್ ಮಾಡ್ತೀರಿ ಅಂತ ಕಾಮಿಡಿಯಾಗಿ ಹಂಚ್ಕೊಂಡಾರ. ಆ ಪೋಸ್ಟ್ನು ನೋಡ್ರಿ, ಜಸ್ಟ್ ಆಸ್ಕಿಂಗ್ ಪ್ರಕಾಶ್ ರಾಜ್ ಅವರು ನೋಡಿದ್ರ ನಗುತ್ತಾರ ಅಂತ ಪೋಸ್ಟ್ ಐತದು. ಈ ವಿಡಿಯೋ ನೋಡ್ರಿ, ನಾ ಹೇಳ್ಬೇಕಂದ್ರೆ ನನಗೆ ನಗು ಬರತೈತಿ. ಇಬ್ರು ಮುತ್ಯಗಳು ಹಂಡೆದಾಗ ಕೂತಾರ. ಅವರು ಆ ನದಿ ಕ್ರಾಸ್ ಮಾಡಾಕ ಏನೋ ಒಂದು ರೇಸ್ ಇಟ್ಟಿರ್ಬೇಕೇನೋ ಆಟಿರ್ಬೇಕು, ಆಡಕತ್ತಾರ. ಹಂಡೆನ ಅವ್ರಿಗೆ ಬೋಟ್ ಗತ್ಲೆ ಅದ್ರಾಗ ಕೂತವ್ರ ನದಿ ಪಾರ್ ಮಾಡಾಕತ್ತಾರ. ಅದಕ್ಕೆ ಲೈನ್ ಏನ್ ಹಾಕ್ಯಾರ ಗೊತ್ತೇನ್ರಿ ಟ್ರೋಲರ್ಸ್? ಪಾಕಿಸ್ತಾನಕ್ಕ ನೇವಿ ಫೋರ್ಸ್ ಕಳ್ಸಾಕತ್ತೈತಿ ಬಾಂಗ್ಲಾದೇಶ ಅಂತ ಹಾಕ್ಯಾರ. ಏನ್ ಅಂದಾಜ ಐತಿ ನೋಡ್ರಿ ಅವ್ರದ್ದು. ಖರೆ ಹೇಳ್ಬೇಕಂದ್ರ ಈ ಟ್ರೋಲರ್ಗಳ ತಲಿ ತಲಿ ಅಲ್ಲಿದು.
ಯಾರಿಗಿ ಗೇಲ್ ಚಾಲೆ ಕಾಫಲಾ ಕಾರಾ ಕಾ.
ಈ ಟ್ರೋಲ್ ನೋಡಿದ್ರ ನಕ್ ನಕ್ ಹೊಟ್ಟೆ ನುಸ್ತೈತಿ, ಅಟ್ ಕೆಟ್ಟ ನಗು ಬರ್ತೈತಿ. ಇದೇನೈತಿ ಗೊತ್ತೇನ್ರಿ? ಒಬ್ಬ ಸಣ್ಣ ಹುಡುಗನ ಮೋತಿಗೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ದ ಮುಖ ಹಚ್ಚಾರ. ಆ ಹುಡುಗ ಏನ್ ಹೇಳಾಕತ್ತಾನಂದ್ರ, ನಾ ಒಂದ್ ಸ್ವಲ್ಪ ಕಷ್ಟದಾಗದೀನಿ, ನಾ ಈಗ ಭಾಳ ಟೆನ್ಷನ್ನಾಗದೀನಿ, ನನಗೇನು ಗೊತ್ತಾಗವಲ್ತು, ನೀವೆಲ್ಲ ಹಿಂಗೆ ನಿಂತು ನಾನೇನು ಕೇಳಬೇಡ್ರಿ ಅನ್ನಕತ್ತಾನ. ಅದಕ್ಕೆ ಶಹಬಾಜ್ ಶರೀಫ್ ಮುಖ ಹಚ್ಚಾರ. ಸೇಮ್ ಟು ಸೇಮ್ ಹಂಗ ಕಾಣಕತ್ತೈತಿ. ನೋಡಿದ್ರ ನಗು ತಡ್ಕೊಳಕ್ಕಾಗಂಗಿಲ್ಲ. ನೋಡ್ರಿ ಒಂದ್ಸಲ.
देखिए भाई साहब, हमको जो है अभी बहुत दिक्कत हो रहा है, दिक्कत से गुजरना पड़ रहा है। एक तो टेंशन है।
ಇನ್ನೊಂದು ಕಡೆ ರೀ, ಈ ಪಾಪಿ ಪಾಕಿಸ್ತಾನ, ಬಿಕಾರಿ ಪಾಕಿಸ್ತಾನ ಕಡೆ ರೊಕ್ಕ ಇಲ್ಲ ಅನ್ನೋದು ಗೊತ್ತೈತಿ. ಅಂತ ಟೈಮ್ನಾಗ ನಮ್ಮ ಭಾರತೀಯ ಸೇನೆಯವರು ಏರ್ ಸ್ಟ್ರೈಕ್ ಮಾಡಿ ಹೆಣ ಉರುಳಿಸ್ಬಿಟ್ಟಾರ. ಆ ಹೆಣಗಳಿಗೆ ಅವರು ಶಹೀದ್ ವೀರ್ ಜವಾನು ಅಂತ ಕರ್ಯಾಕತ್ತಾರ. ಅವ್ರನ್ನ ಅವ್ರವ್ರ ಊರಿಗೆ ಕಳ್ಸಾಕ ಗಾಡಿ ಇಲ್ಲಿ ಇವ್ರ ಕಡೆ ಟ್ರ್ಯಾಕ್ಟರ್ನ್ಯಾಗ ಕಳ್ಸಾಕತ್ತಾರ ಹೆಣಗಳನ್ನ ತುಂಬಿ ತುಂಬಿ ತುಂಬಿ. ಅದನ್ನ ನಮ್ಮವ್ರು ಹೆಂಗ್ ಟ್ರೋಲ್ ಮಾಡ್ಕೊಂಡಾರ ಅಂದ್ರ, ಟ್ರ್ಯಾಕ್ಟರ್ನ್ಯಾಗ ಕಳ್ಸುವಷ್ಟು ಬಿಕಾರಿತನ ಬಂದ್ರು ಇವ್ರಿಗಿನ್ನ ಬುದ್ಧಿ ಬರ್ವಲ್ತು ಅಂತ ಟ್ರೋಲ್ ಮಾಡ್ಕೊಂಡಾರ.
अल्हम्दुलिल्लाह जी ऑपरेशन करना है।
ಇನ್ನೊಂದು ಟ್ರೋಲ್ ನೋಡ್ರಿ, ಮೋದಿ ಅವ್ರನ್ನ ಪೈಲ್ವಾನ್ರ ಉಸ್ತಾದನ್ಗತ್ಲೆ ನಿಲ್ಸ್ಯಾರ. ಅವ್ರು ಹಿಂಗೊಂದು ಗದದ ಗತ್ಲೆ ಅದೇನೋ ಇರ್ತೈತ್ಲೆ ಹಿಡ್ಕೊಳ್ಳೋದು ಅಂತ ಹಿಡ್ಕೊಂಡು ನಿಂತಾರ. ಕೈಯಾಗ ಒಂದು ನಾಯಿ ಹಿಡ್ಕೊಂಡಾರ. ನಾಯಿಗೆ ಪಾಕಿಸ್ತಾನ ಫ್ಲಾಗ್ ಸುತ್ತಿ ಅದು ಪಾಕಿಸ್ತಾನ ನಾಯಿ ಅಂತ ಅನ್ಕೊಂಡಾರ. ಈ ಕಡೆ ಆ ನಾಯಿ ಚೈನಾ ಮೋದಿಯವ್ರ ಕೈಯಾಗ ಐತಿ, ಮೋದಿಯವ್ರಿಗೆ ಅಂಜಿ ನಾಯಿ ಬಾಲ ಮುದ್ರಕೊಂಡು ನಿಂತೈತಿ ಅನ್ನೋ ರೀತಿ ಟ್ರೋಲ್ ಮಾಡ್ಯಾರ. ನಾಯಿ ಅಷ್ಟು ನಿಯತ್ತು ಪಾಕಿಸ್ತಾನ್ಗಿಲ್ಲ, ಬಟ್ ಟ್ರೋಲರ್ಗಳ ಕಲ್ಪನೆ ಐತಿ, ಚಂದ ಐತಿ.
ಇಲ್ಲೊಂದು ಟ್ರೋಲ್ ಫೋಟೋ ಐತಿ ನೋಡ್ರಿ. ಅಮಿತಾಬ್ ಬಚ್ಚನ ಇನ್ನೊಬ್ಬ ಆಕ್ಟರ ನಡ್ಬರ್ಕೊಂದು ಕಂಬ ಐತಿ, ಕಂಬದ ಹಚ್ಕ ಇನ್ನೊಬ್ಬ ಮನುಷ್ಯ ಅದಾನ. ಅದನ್ನ ಹೆಂಗ್ ಮಾಡ್ಯಾರ ಅಂದ್ರ, ಇಲ್ಲಿ ಅಮಿತಾಬ್ ಬಚ್ಚನ ಇನ್ನೊಬ್ಬ ಆಕ್ಟರ್ ಏನ್ ಮಾತಾಡತ್ತಾರ ಅಂದ್ರ, ನಾಳೆ ಮೇ ಏಳಕ್ಕ ಮಾಕ್ ಡ್ರಿಲ್ ಐತಿ, ನಾವು ಪ್ರಿಪೇರ್ ಆಗೋಣ ಅಂತ ಮಾತಾಡತ್ತಾರ. ಆ ಕಡೆ ನಿಂತು ಕಿವಿ ಹಚ್ಚಿ ಕೇಳಾಕತ್ತಾನ ಕಂಬಕ್ಕ ಇವ್ರು ಏನ್ ಮಾತಾಡತ್ತಾರ ಅಂತ. ಅವ್ ಪಾಕಿಸ್ತಾನದವ್, ಇಲ್ಲಿ ಇಂಡಿಯಾದವ್ರು ಹಿಂಗ ಮಾತಾಡಿ ಮಾತಾಡಿ ಅಲ್ಲಿ ಏರ್ ಸ್ಟ್ರೈಕ್ ಮಾಡ್ಬಿಟ್ರು. ಅಂದ್ರ ಹೆಂಗ್ ಫೂಲ್ ಮಾಡಿದ್ರು ಪಾಕಿಸ್ತಾನದವ್ರನ್ನ ಅನ್ನೋದನ್ನ ಈ ಫೋಟೋದಾಗ ಟ್ರೋಲ್ ಮಾಡ್ಯಾರ. ಇಲ್ಲಿ ಇನ್ನೊಂದು ವಿಡಿಯೋ ಐತ್ರಿ. ಈ ವಿಡಿಯೋ ನೋಡ್ತಿದ್ದಂಗ ನಗು ಬರ್ತೈತಿ. ಏನಪ್ಪಾ ಅಂದ್ರ ಕತ್ತಿ ರೇಸ್ ನಡ್ದೈತಿ. ಅದು ಎಲ್ಲಿ ನಡ್ದೈತೋ ಗೊತ್ತಿಲ್ಲ, ಮೇ ಬಿ ಪಾಕಿಸ್ತಾನದಾಗ ನಡೆದ್ರು ನಡೆದಿರ್ಬೇಕು. ಯಾಕಂದ್ರ ಪಾಕಿಸ್ತಾನದಾಗ ಕತ್ತಿ ವ್ಯಾಪಾರ ಭಾಳ ಚಲೋ ನಡಿತೈತಿ. ಬಿಗಾರಿ ಪಾಕಿಸ್ತಾನದ ಹೆಮ್ಮೆ ಅಂದ್ರೆ ಕತ್ತಿ ವ್ಯಾಪಾರದ್ದು. ಆ ಕತ್ತಿ ರೇಸ್ ಒಳಗ ಮಂದಿ ಕೂತ ಕತ್ತಿ ಓಡ್ಸಕತ್ತಾರ. ಅದಕ್ಕೆ ಟ್ರೋಲರ್ಸ್ ಏನ್ ಬಣ್ಣ ಕೊಟ್ಟಾರ ಅಂದ್ರ, ಪಾಕಿಸ್ತಾನದವ್ರ ಕತ್ತಿ ಮೇಲೆ ಕೂತ ಭಾರತದ ಮೇಲೆ ಯುದ್ಧ ಮಾಡಕ್ ಬರಾಕತ್ತಾರು ಅಂತ ಕೊಟ್ಟಾರ. ಯೋಚನೆಗೂ ಮೀರಿದ್ದೈತ್ರಿ ಇದು. ಕತ್ತಿ ಮ್ಯಾಲ ಯುದ್ಧ ಇಲ್ಲಿ ತನಕ ಯಾರೂ ಮಾಡ್ಲಿಲ್ಲ, ಬರ್ರಿ ಪಾಕಿಸ್ತಾನದವರ ಮಾಡತ್ತಾರ ಈ ಟ್ರೋಲರ್ಸ್ ಪ್ರಕಾರ. ಇನ್ನೊಂದು ಟ್ರೋಲ್ ಐತ್ರಿ, ಮೋದಿ ಅವರು ಅಮಿತ್ ಶಾ ಅವರು ಏನೋ ಫೋಟೋ ಐತಿ, ಅಮಿತ್ ಶಾ ಅವ್ರಿಗೆ ಮೋದಿ ಅವ್ರು ಹಿಂಗೇನೋ ಕೈ ಮಾಡ್ಯಾರ. ಅದಕ್ಕೆ ನಮ್ಮ ಟ್ರೋಲರ್ಗಳ ತಲೆ ಓಡಿಸಿ ಈ ಅಮಿತ್ ಶಾ ಏನ್ ಹೇಳಾಕತ್ತಾರ ಅಂದ್ರ, ಅಲ್ಲಿ ಶವ ಸಂಸ್ಕಾರ ಆಗತೈತಿ ಉಗ್ರದ, ಅಲ್ಲೂ ಏರ್ ಸ್ಟ್ರೈಕ್ ಮಾಡೋನು ನಡಿ ಅನ್ನಕತ್ತಾರು ಅಂತ. ಅಂದ್ರ ಶವ ಸಂಸ್ಕಾರನು ನೆಮ್ಮದಿಯಿಂದ ಮಾಡಬಾರ್ದವ್ರು ಅನ್ನೋ ರೀತಿ ಅಮಿತ್ ಶಾ ಅವ್ರು ಹೇಳಾಕತ್ತಾರ. ಪಾಕಿಸ್ತಾನದವ್ರಿಗೆ ಚಳಿ ಜ್ವರ ಬಿಡ್ಸಾಕ ಅಮಿತ್ ಶಾ ಮೋದಿ ಸೇರ್ಯಾರ ಅಂತ ಹೇಳಾಕತ್ತಾರ. ನೋಡಿದ್ರಲ್ರಿ, ಒಂದಕ್ಕಿಂತ ಒಂದು ವಿಭಿನ್ನವಾದ ಟ್ರೋಲ್ಗಳು. ಈ ಟ್ರೋಲರ್ಸ್ಗಳ ತಲ್ಯಾಗ ಇಂಥ ಯೋಚನೆ ಬರ್ತಾವ ಅನ್ನಕ ನಮ್ ಯಾರ ತಲೆಗೂ ಬರ್ಲಾರ್ದ ಸಾಕ್ಷಿ. ನಾವು ನೀವು ಎಲ್ಲ ಬ್ಯಾರೆ ರೀತಿನ ವಿಜೃಂಭಣೆಯಿಂದ ವಿಜಯೋತ್ಸವನ ಆಚರಣೆ ಮಾಡತ್ತೀವಿ. ಹೆಂಗೆಂಗೋ ಖುಷಿ ಪಡತ್ತೀವಿ ನಾವು. ಅವತ್ತು ಹಂಗೆ ಹೊಡೆದಿದ್ರು, ಇವತ್ತು ಇವ್ರು ಹಿಂಗೆ ಹೊಡೆದ್ರು ನೋಡ್ರಿ, ಚಲೋ ಆತು, ಭಾರಿ ಆತು, ಮೋದಿ ಚಲೋ ಮಾಡಿದ್ರು, ಸೇನೆಗೆ ನಮಸ್ಕಾರ ಧನ್ಯವಾದ ಹೇಳತ್ತೀವಿ. ಆದ್ರೆ ಈ ಟ್ರೋಲರ್ಸ್ಗಳು ತಾವು ನಕ್ ಎಲ್ಲರನ್ನೂ ನಗ್ಸೋ ಕೆಲಸ ಮಾಡಾಕತ್ತಾರ. ಅದೇನೋ ಆಗಿಲ್ರಿ, ಆಪರೇಷನ್ ಸಿಂಧೂರ ಸಕ್ಸಸ್ ಆಗಿದ್ ಖುಷಿ ಭಾರತದಾದ್ಯಂತ ಪಸರೇಸೈತಿ. ಈಗ ಪಾಪಿ ಪಾಕಿಸ್ತಾನಕ್ಕೆ ದಿಕ್ಕು ತಪ್ಪಿದಂಗ ಆಗೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.